ಈ ಮುಖನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಒಂದು ಸಬ್ಸ್ಕ್ರೈಬ್. ಈ ಮುಖನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಮುಂದೆ ಹೋಗಿ ಫುಲ್ ವಿಡಿಯೋ ನೋಡಿ. ತುಂಬ ಫನ್ನಿಯಾಗಿರುತ್ತೆ ಇವತ್ತಿನ ಲೋಗಲ್ಲಿ.
ಇನ್ನೊಂದ್ಸಲ ಹೇಳು.
ನನಗೆ ಮಾತಾಡೋಕ್ಕೆ ತುಂಬಾ ತೊಂದರೆ ಕೊಡ್ತಾರೆ. ಒಬ್ಳು ಆ ಕಡೆ ಒಬ್ಳು ಈ ಕಡೆ, ಮಾತಾಡೋಕ್ಕೆ ಬಿಡ್ತಾಯಿಲ್ಲ. ಅದ್ರಲ್ಲಿ ಏನಾದರೂ ಒಂದು ಹುಡುಕ್ತಾವ್ರೆ.
ಅಮ್ಮ, ಇನ್ನೊಂದ್ಸಲ ಹೇಳು ಪ್ಲೀಸ್.
ಏನು ಇನ್ನೊಂದ್ಸಲ ಹೇಳ್ಬೇಕು?
ಅದೇ ಈ ಮುಖ.
ಈ ಮುಖನ ನನಗಂತೂ ನೋಡೋಕ್ಕಾಗ್ತಾ ಇಲ್ಲ. ಬೇಗ ಸಬ್ಸ್ಕ್ರೈಬ್ ಒಪ್ಬಿಟ್ಟು ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಒತ್ಬಿಟ್ಟು
ಮುಂದಕ್ಕೆ.
ಏನೋ ಒಂದು ಮಾಡವಳಿಗೆ ಏನೋ ಒಂದು ಕೊಡ್ಬೇಕಂತ ಕೊಡ್ರಪ್ಪ ತಾಗೆ, ತಲೆ ತಿನ್ಕೊಂಡ್ ಕೂತವಳು ಆಗ್ಲಿಂದಾನು. ನಂದ್ರಲ್ಲಿರೋ ಸಬ್ಸ್ಕ್ರೈಬ್ಸ್ ಎಲ್ಲರೂ ಅವ್ರಿಗೂ ಸಬ್ಸ್ಕ್ರೈಬ್ ಕೊಡಿ, ಎಲ್ಲರೂ ಅವ್ರ ವ್ಯೂವರ್ಸ್ ಕೂಡ ಆಗಿ. ಇಲ್ಲೂ ಒಬ್ಳಿದ್ದಾಳೆ ನೋಡಿ, ಇಲ್ಲೂ ಒಬ್ಳು ಬಂದು ಇವಳು ಅವಳಿಗೆ ಹೇಳ್ತಾ ಇದೆಯಾ ನನಗೆ ಹೇಳ್ತಾ ಇಲ್ಲ ಅಂತ ಇವಳು ಇದು ಮಾಡ್ತಾ ಇದ್ದಾಳೆ.
ನಂದು ಬರೀ
ಇವಳಿಗೂ ಸಬ್ಸ್ಕ್ರೈಬ್ ಆಗಿ ಇವಳ ವೀಡಿಯೋಸು ನೋಡಿ.
36.
ನಿನ್ನ ಚಾನಲ್ ನೇಮ್ ಹೇಳು.
ಲಿಟಲ್ ತೀಕ್ಷ್ಣ ಲೈಫ್ ಸ್ಟೈಲ್ ಬರೀ 36.
ಮತ್ತೆ
ಓಕೆ,
ಮತ್ತೆ ಹೃದಯ ಲಾಕ್ಸ್ ಅಂತ HRUDYA.
ಇವ್ರದ್ದು ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಈ ಮುಸುಡಿಗಳ್ನ ಸ್ವಲ್ಪ ನೋಡ್ಕೊಂಬಿಡಿ ಚೆನ್ನಾಗಿ.
ಯಾಯ್.
ಈ ಮುಕುಡಿ ಸ್ಕ್ಯಾನ್ ಆಗಲ್ಲ, ನೆಕ್ಸ್ಟ್ ತೋರಿಸ್ತೀನಿ ಈ ಮುಖನ. ಬನ್ನಿ, ತುಂಬ ತಡ ಮಾಡೋದು ಬೇಡ, ವಿಡಿಯೋ ನೋಡ್ಕೊಂಡು ಬರೋಣ.
ಬಾಯ್.
ಓಕೆ, ಫಸ್ಟ್ ಸ್ಟೆಪ್ ಬಂದು ರಾಗಿ ಹಿಟ್ಟು ಮತ್ತು ಹಾಲು ಹಾಕಿ ಸ್ಕ್ರಬ್ ಯೂಸ್ ಮಾಡಿದ್ದೀನಿ. ಈಗ ಫಸ್ಟ್ ಸ್ಟೆಪ್ ಮುಗ್ದೈತೆ. ಈಗ ಸೆಕೆಂಡ್ ಸ್ಟೆಪ್ ಬಂದು ಮಸಾಜ್. ಮಸಾಜಿಗೆ ನಾನು ಆ್ಯಪಲ್ ಟೊಮೆಟೊ ಚೆನ್ನಾಗಿರೋದು ಜ್ಯೂಸಿ ಟೊಮೆಟೊ ತೊಗೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಲಾಸ್ಟಲ್ಲಿ ಪ್ಯಾಕಿಗೆ ನಾನಿದು ಕಿತ್ತಳೆ ಹಣ್ಣಿನ ಸಿಪ್ಪೆದು ಮತ್ತು ಒಣಗಿಸಿ ಪುಡಿ ಮಾಡಿರುವಂಥದ್ದು ಮನೆಯಲ್ಲೇ, ಮತ್ತು ಕಡಲೆ ಹಿಟ್ಟು, ಮೊಸರು ಮತ್ತು ಸ್ವಲ್ಪ ಅರಿಶಿನ ಪೌಡ್ರು, ಇದನ್ನೆಲ್ಲ ಹಾಕ್ಬಿಟ್ಟು ಪ್ಯಾಕಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಪ್ಯಾಕ್ ಹಾಕೋಕ್ಕೆ ಅಂತ. ಈಗ ಸೆಕೆಂಡ್ ಸ್ಟೆಪ್ ಬಂದು ಜ್ಯೂಸಿ ಟೊಮೆಟೊ,
ತೋರ್ಸೋದನ?
ಇದನ್ನು ಮಸಾಜ್ ಮಾಡೋಣ ಈಗ ಇದರಲ್ಲಿ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕಂಗೆ
ಕಟ್ ಮಾಡಿ ಸ್ವಲ್ಪ ಇಬ್ಬರು ಕಟ್.
ಅಮ್ಮ ಇದೇನು?
ರಾಗಿ ಹಸಿಟ್ಟು ಮತ್ತು ಹಾಲು ನೋಡಿ, ಬಾಯಿಗೆ ರುಬ್ತೀನಿ.
ನಿಧಾನ ಮಾಡಮ್ಮ ಒಂಚೂರು. ಟೇಸ್ಟ್ ಬೇರೆ ಸಿಗ್ತದೆ.
ಟೇಸ್ಟ್ ಸಿಗ್ತಾಯ್ತಾ?
ನಿಜ. ಹ್ಞೂ.
ಓಕೆ ನೋಡಿ, ಈಗ ನಮ್ಮ ಅಕ್ಕರ ಹಸಿಟ್ಟೆಲ್ಲ ಹಾಕೊಂಡಿದೆ ಈಗ. ಹಾಯ್ ಅಮ್ಮ.
ಇವತ್ತು ವೃದ್ಧಿಗೆ ಫೇಶಿಯಲ್ ಮಾಡ್ತಾ ಇದ್ದೀನಿ.
ನಿನ್ಗೆ ನಿನ್ಗೆ ನಿನ್ಗೆ
ಹಾಂ, ಹೆಂಗೆ? ನನಗೆ ಆಮೇಲೆ ಮಾಡ್ಕೋತೀನಿ.
ಆಮೇಲೆ ವಿಡಿಯೋ ಗುರುನು
ಸ್ಕ್ರಬ್ಬರ್ ಜಸ್ಟ್ ಮುಗ್ದೈತೆ, ನನಗೆ ಹೊಸ್ದಾಗಿ ಮಾಡ್ಕೋಬೇಕು.
ಹ್ಞೂ.
ಈಗ ಮಾಯ್ಶ್ಚರೈಸರ್ ಟೊಮೊಟೊ.
ಹಾ.
ಮಾಯ್ಶ್ಚರೈಸರ್ಗೆ ನಾನು ಟೊಮೊಟೊ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಮನೆಯಲ್ಲೇ ಮಾಡಿರುವಂಥ ಆರೆಂಜು, ಕಡಲೆ ಹಿಟ್ಟು, ಮೊಸರು ಪೌಡ್ರು, ಇದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಪ್ಯಾಕಿಗೆ ಯೂಸ್ ಮಾಡೋದು.
ಟೊಮೆಟೊ ಹಾಕ್ತಿದ್ದಾರೆ. ಆಮೇಲೆ ಒಂದು, ಆಮೇಲೆ ಇದು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಶೇಕ್ ಆಗಿದೆ ಅಷ್ಟೆ.
ಶೇಕ್ ಅಲ್ವೇ?
ಏನು ಮತ್ತೆ?
ಯಾವುದು ಶೇಕು?
ನಾನು ಗೊಂಬೆ.
ಅದು ಶೇಕ್ ಅಲ್ಲ, ಪೇಸ್ಟು, ಪ್ಯಾಕು.
ಪೇಸ್ಟ್.
Step pack.
ಆಮೇಲೆ ಅಚ್ಚಮ್ಮ.
ಹೀರೇ, ಇನ್ನೂ ಕೆಳಗೆ ಬಂದೇ ಇಲ್ಲ ನಾನು.
ಓಕೆ.
ಏನು ಅರ್ಜೆಂಟು? ಇನ್ನೂ ಇಲ್ಲಿ ಕಂಪ್ಲೀಟೇ ಮಾಡಿಲ್ಲ.
ಓಕೆ.
ಇಂಟ್ರಡ್ಯೂಸ್ ಮಾಡಮ್ಮ.
ಏನು ಇಂಟ್ರೊಡ್ಯೂಸ್ ಮಾಡಬೇಕು?
ಏನ ನಾನು?
ಅಯ್ಯೋ, ನನ್ನ ಮಗಳಿಗೇನು ಇಂಟ್ರೊಡ್ಯೂಷನ್ ಮಾಡಬೇಕಂತೆ. ಇಂಟ್ರೊಡ್ಯೂಷನ್ ನಂಗೆ ಬರಲ್ಲ ಮಾಡೋಕ್ಕೆ, ನೀನು ಮಾಡು. ಏನು ಇಂಟ್ರೊಡ್ಯೂಷನ್?
ಇಂಟ್ರಡ್ಯೂಷನ್ ಅಂದ್ರೆ?
ಇಂಟ್ರೊಡ್ಯೂಷನ್ ಅಂದರೆ ಏನು?
ನೀನು ಮಾಡಿದ್ ರೆಡ್ ಆಗೈತೆ.
ಅಂದ್ರೆ?
ಏನು ರೆಡ್ಡು?
ನೋಡಿ, ನೀನು ಮಾಡಿದ್ ರೆಡ್ ಆಗ.
ರೆಡ್ ಅಲ್ಲ, ಅದು ಬೆಳಗಾಗಿದೆಯಾ?
ಅಯ್ಯೋ ಅಮ್ಮ.
ಮತ್ತೆ ಹಿಂಗೆ ಹಿಡ್ದಾಗ ರೆಡ್ ಆಯ್ತು, ಹಿಂಗೆ ಬಂದಾಗ.
ನಿನ್ನ ಕ್ಯಾಮ್ರಾ ಸರಿ ಇಲ್ಲ.
No, it's fine, it's fine.
I am fine ಹಂಗಾರೆ.
Yeah.
ಇದು ನೆಕ್ಕಿಗೆ ಹಾಕ್ತೀನಿ.
ಈಗ ನಮ್ಮ ಅಕ್ಕ ಎದೊಳ್ತವ್ರೆ.
ಬೈಂದ್ರಗೆ
ಏ ದೇವಾ, ಎಲ್ಲಿ ಇಲ್ಲಿ ನಿಮ್ಮ ಮುಖ ನೋಡಬೇಕು.
ಏ ದೆವ್ವ ಹಸಿರುಗಿರೋಣ ಕಣೆ ಮಾರಿ.
ನೋಡಿ, ಈ ಥರ ಅವಳೆ ದೇವ. ನಾನು ಹಚ್ಕೊಳಲ್ಲ ಫ್ರೆಂಡ್ಸ್.
ಈಗ ಭುಜುಗೆ
ಏ ಇಲ್ಲ, ನಾನು ಹಚ್ಕೊಳಲ್ಲ. ನಮ್ಮ ಅಮ್ಮಂಗೆ ಹಚ್ಚೋಣ ಫಸ್ಟ್.
ಫ್ರೆಂಡ್ಸ್, ಇದ್ದಿದ್ದು ಅಂದರೆ ಇದ್ರದ್ದು ಹಾಕೊಂಡ್ರೆ ಏನು ಪ್ರಯೋಜನ ಅಂತ ನಿಮಗೆ
ಪ್ರಯೋಜನ?
ನಿಮಗೆ ಡೌಟ್ ಬರ್ಬೇಕು.
ಟ್ಯಾನು.
ವಾಶ್ ಮಾಡು.
ಅಯ್ಯಯ್ಯಪ್ಪ.
ವಾಶ್ ಮಾಡಬೇಕಾ?
ಏ ಇಲ್ಲ, ಅದ್ರ ಫುಲ್ ಡ್ರೈ ಆಗಬೇಕು.
ಒಂದು ಸ್ವಲ್ಪ ಹೊತ್ತು ಬಿಡಬೇಕು.
ಏನೇ ಪೋಸ್ ಕೊಡ್ತಾ ಇದೆಯಾ? ಮಸಾಲೆ 1 ಕೆಜಿನೂ ಇಲ್ಲ ಅಲ್ಲಿ.
ಐತೆ ನೋಡಿ.
I ಉಯ್ ಉಯ್.
ನಂದು.
ನಾನು ಸ್ಟೈಲ್ ವಾಕ್ ಮಾಡ್ಕೊಂಡ್ಬರ್ತೀನಿ.
ಓ ಮೈ ಗಾಡ್.
ನನ್ನ ಗೊತ್ತಿಲ್ಲ.
Bye bye friends.
ಬಾಯ್.